ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, ಬಹಳಷ್ಟು ಜನರು ಈ ಒಂದು ಲೇಬರ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಒಂದು ಸ್ಯಾಲ್ರಿ ಸ್ಲಿಪ್ ಎಲ್ಲಿಂದ ತರೋದು ಮತ್ತು ಸ್ಯಾಲ್ರಿ ಸ್ಲಿಪ್ ತುಂಬುವುದು ಹೇಗೆ ಅಂದರೆ ಸ್ನೇಹಿತರೆ, ವೇತನ ಪಟ್ಟಿ ತುಂಬುವುದು ಹೇಗೆ ಮತ್ತು ಫಿಲ್ ಮಾಡುವುದು ಹೇಗೆ ಅಂತ ಬಹಳಷ್ಟು ಜನರು ಒಂದು ಕೇಳ್ತಾ ಇದ್ರಿ. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸ್ಯಾಲ್ರಿ ಸ್ಲಿಪ್ ತುಂಬುವುದು ಹೇಗೆ, ವೇತನ ಪಟ್ಟಿ ಒಂದು ಎಲ್ಲಿ ಕೊಡ್ತಾರೆ ಮತ್ತು ಹೇಗೆ ತರೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಈ ಒಂದು ವೇತನ ಪಟ್ಟಿನ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ನ ಅಧಿಕೃತವಾದಂಥ ವೆಬ್ಸೈಟಲ್ಲಿ ಈ ಒಂದು ವೇತನ ಪಟ್ಟಿನ ಸ್ನೇಹಿತರೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿಲ್ಲ. ಸೊ ನಾನು ಕೂಡ ಚೆಕ್ ಮಾಡಿದ್ದೆ. ಸೊ ಈ ಒಂದು ವೇತನ ಪಟ್ಟಿನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶನ ಕೊಟ್ಟಿಲ್ಲ. ಸೊ ನಿಮ್ಮ ಒಂದು ಹತ್ತಿರದ ತಾಲೂಕು ಅಥವಾ ಜಿಲ್ಲೆಗೆ ಭೇಟಿ ಕೊಟ್ಟು ಒಂದು ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟಲ್ಲಿ ಈ ಒಂದು ವೇತನ ಪಟ್ಟಿನ ತೆಗೆದುಕೊಳ್ಳಿ ಸ್ನೇಹಿತರೆ. ಸೊ ಸೈಬರ್ ಸೆಂಟರ್ಗಳಲ್ಲಿ ಸಿಕ್ಕರೂ ಕೂಡ ನೀವು ತೆಗೆದುಕೊಳ್ಳಿ. ಸೊ ಆ ಒಂದು ವೇತನ ಪಟ್ಟಿನ ತೆಗೆದ ನಂತರ ಯಾವ ರೀತಿ ಫಿಲ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸೊ ವೇತನ ಪಟ್ಟಿ ಸ್ನೇಹಿತರೆ ಈ ರೀತಿಯಾಗಿರುವಂಥದ್ದು ಇಲ್ಲಿ ನೋಡ್ಕೊಳ್ಬೋದು ನೀವು. ಸೊ ವೇತನ ಪಟ್ಟಿ ಅಂತ ಇದೆ ಸ್ನೇಹಿತರೆ, ರೂಲ್ 29(2)/2 ಇದೆ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು. ಮೊದಲನೇದಾಗಿ ನಿಮ್ಮ ಒಂದು ಸಂಸ್ಥೆ ಹೆಸರು, ನೀವು ಒಂದು ಲೇಬರ್ ಕಾರ್ಡ್ ಮಾಡಿಸ್ಬೇಕಂತವ್ರು ನೀವೊಂದು ಯಾವ ಸಂಸ್ಥೆಯಲ್ಲಿ ಒಂದು ಕೆಲಸನ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಸಂಸ್ಥೆಯ ಹೆಸರನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ನೀವು ಗುತ್ತಿಗೆದಾರರ ಹತ್ರ ಮಾಡ್ತಾ ಇದ್ರೆ ಗುತ್ತಿಗೆದಾರರ ಹೆಸರು ಹಾಕ್ಬೋದು. ನಂತರ ಆ ಒಂದು ಸಂಸ್ಥೆಯ ವಿಳಾಸ ಅಥವಾ ನೀವೊಂದು ಯಾರೋ ಒಂದು ಗುತ್ತಿಗೆದಾರರು ಇರ್ತಾರಲ್ಲ ಸ್ನೇಹಿತರೆ, ಸೊ ಅಂಥವರ ಒಂದು ವಿಳಾಸ ಕೂಡ ಹಾಕ್ಬೋದು. ಸೊ ಒಂದು ಸಂಸ್ಥೆ ಆಗಿದ್ರೆ ಸಂಸ್ಥೆಯ ಹೆಸರು ಮತ್ತು ವಿಳಾಸವನ್ನು ಹಾಕಬೇಕಾಗುತ್ತೆ. ನಂತರ ನಿಮ್ಮ ಒಂದು ಇಲ್ಲಿ ನೋಡ್ಕೊಳ್ಬೋದು, ಫಸ್ಟ್ ಒಂದು ಆಪ್ಷನಲ್ಲಿ ಕೆಲಸಗಾರನ ಅಥವಾ ಕೆಲಸಗಾರಳ ಹೆಸರು ಅಂತ ಇದೆ ಸ್ನೇಹಿತರೆ. ಸೊ ಕೆಲಸಗಾರನ ಹೆಸರು, ಯಾರು ಒಂದು ಲೇಬರ್ ಕಾರ್ಡ್ ಮಾಡಿಸ್ಬೇಕಂತ ಇದ್ರೆ ಸೊ ಅಂಥವರ ಒಂದು ಹೆಸರು ಹಾಕಿ. ನಂತರ ಒಂದು ಕಾಮಗಾರಿಯ ಹೆಸರು, ಸೊ ಕಾಮಗಾರಿಯ ಒಂದು ಹೆಸರು ಹಾಕಬೇಕಾಗ್ತದೆ. ನೀವು ಏನು ಕೆಲಸನ ಮಾಡ್ತಾ ಇದ್ದೀರಾ. ಸೊ ಉದಾಹರಣೆಗಾಗಿ ಮನೆ ಕಟ್ಟಡ ನಿರ್ಮಾಣ ಕಾರ್ಯ ಅಂತ ಇಲ್ಲಿ ಒಂದು ಕಾಮಗಾರಿಯ ಒಂದು ಹೆಸರು ಕೊಡ್ಬೋದು. ನಂತರ ಕೆಲಸದ ಸ್ವರೂಪ, ಸೊ ನೀವೊಂದು ಯಾವ ರೀತಿಯ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಒಂದು ಲೇಬರಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಒಂದು ಹೆಲ್ಪರಾಗಿ ಕೆಲಸ ಮಾಡ್ತಾ ಇದ್ದೀರಾ, ಈ ರೀತಿಯಾಗಿ ಒಂದು ಕೆಲಸದ ಸ್ವರೂಪ ಒಂದು ಹಾಕಬೇಕಾಗುತ್ತೆ, ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಕೆಲಸದ ಸ್ವರೂಪ ಒಂದು ಬರಿಬೇಕಾಗುತ್ತೆ. ನಂತರ ವೇತನದ ಕಾಲಾವಧಿ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ. ಸೊ ನಿಮಗೆ ಒಂದು ಅಮೌಂಟ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಅಮೌಂಟ್ನ ಕೊಟ್ಟಿರುವಂಥದ್ದು ಅಂತ ಇದೆ ಸ್ನೇಹಿತರೆ. ಸೊ ನಿಮಗೆ ಒಂದು ಗುತ್ತಿಗೆದಾರರಾಗಿರ್ಬೋದು ಅಥವಾ ನೀವು ಯಾರ ಹತ್ರ ಕೆಲಸಕ್ಕೆ ಹೋಗಿದ್ದೀರಾ, ಸೊ ಅವರು ನಿಮಗೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಈ ಒಂದು ವೇತನನ ಕೊಟ್ಟಿದ್ದಾರೆ ಅಂತ ಅಲ್ಲಿ ಒಂದು ಡೇಟ್ನ ತುಂಬಬೇಕಾಗುತ್ತೆ ಸ್ನೇಹಿತರೆ. ಸೊ ಅದಾದ ನಂತರ ಕೆಲಸ ಮಾಡಿದ ಒಟ್ಟು ದಿನಗಳು. ಸೊ ನೀವು ಒಂದು ನಿಮ್ಮ ಮಾಲೀಕರು ಅಥವಾ ನಿಮ್ಮ ಗುತ್ತಿಗೆದಾರರ ಹತ್ತಿರ ಎಷ್ಟು ದಿನಗಳವರೆಗೆ ಒಂದು ಕೆಲಸನ ಮಾಡಿರ್ತೀರ ಅಷ್ಟು ದಿನಗಳ ಒಂದು ಇಲ್ಲಿ ಒಂದು ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಂತರ ನಿಮ್ಮ ಒಂದು ವೇತನದ ದರ ಫ್ರೆಂಡ್ಸ್ ನೋಡ್ಕೊಳ್ಬೋದು. ವೇತನದ ದರ ಹಾಕಿದ ನಂತರ ಹೆಚ್ಚುವರಿ ಕೆಲಸ ಮಾಡಿದ ದಿನಾಂಕ. ಸೊ ನಿಮ್ಮ ಒಂದು ಕೆಲಸದ ಅವಧಿಯಲ್ಲಿ ಒಂದು ಹೆಚ್ಚುವರಿ ಕೆಲಸ ಮಾಡಿದ ದಿನಾಂಕವನ್ನು ಒಂದು ತುಂಬಬೇಕಾಗುತ್ತೆ. ನಂತರ ನಿಮ್ಮ ಒಟ್ಟು ವೇತನ. ಸೊ ನೀವು ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಕೆಲಸ ಮಾಡಿರ್ತೀರ, ಸೊ ಆ ಒಂದು ದಿನಗಳವರೆಗೆ ಒಟ್ಟು ಒಂದು ವೇತನನ ಇಲ್ಲಿ ಒಂದು ಫಿಲ್ ಮಾಡಬೇಕಾಗುತ್ತೆ. ನಂತರ ಯಾವುದಾದ್ರೂ ರೂಪಾಯಿ ಕಡಿತವಿದ್ದಲ್ಲಿ, ಸೊ ಯಾವುದಾದ್ರೂ ಒಂದು ರೂಪಾಯಿಗಳು ನಿಮಗೆ ಕಡಿತವಿದ್ದಲ್ಲಿ ಅಲ್ಲಿ ಕೂಡ ಒಂದು ಫಿಲ್ ಮಾಡಬೇಕಾಗುತ್ತೆ. ನಂತರ ಕೊಡಲ್ಪಟ್ಟ ನಿವ್ವಳ ವೇತನ, ನಿಮಗೆ ಎಷ್ಟು ಒಂದು ಹಣನ ಕೊಟ್ಟಿದ್ದಾರೆ, ಸೊ ಆ ಒಂದು ಕೊಟ್ಟಿರ್ತಕ್ಕಂಥ ಹಣನ ಇಲ್ಲಿ ಒಂದು ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಎಷ್ಟು ರೂಪಾಯಿಯನ್ನು ಕೊಟ್ಟಿರ್ತಾರೆ ಅಷ್ಟು ಒಂದು ಹಣನ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಕೆಲಸಗಾರನ ಅಥವಾ ಕೆಲಸಗಾರಳ ಒಂದು ಸೈನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಲಾಸ್ಟ್ ಕಾಲಮಲ್ಲಿ ಕೆಲಸಗಾರನ ಅಥವಾ ನೀವು ಯಾರು ಲೇಬರ್ ಕಾರ್ಡ್ನ ಮಾಡಿಸ್ಬೇಕಂತ ಇದ್ದೀರಾ, ಸೊ ಅವರ ಒಂದು ಸೈನ್ ಹಾಕಿಬಿಟ್ಟು ನಂತರ ಇಲ್ಲಿ ಸ್ಥಳ, ನೀವೊಂದು ಕೆಲಸ ಎಲ್ಲಿ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಕೆಲಸದ ಸ್ಥಳ ಇಲ್ಲಿ ಹಾಕಬೇಕಾಗುತ್ತೆ. ನಂತರ ದಿನಾಂಕನ ಹಾಕಬೇಕಾಗುತ್ತೆ. ಕೆಳಗಡೆ ಲೆಫ್ಟ್ ಸೈಡಲ್ಲಿ ನೋಡ್ಕೋಬೋದು. ದಿನಾಂಕ ಹಾಕಿದ ನಂತರ ಒಂದು ಲೇಬರ್ ಕಾರ್ಡ್ ಯಾರು ಮಾಡಿಸ್ತಾ ಇದ್ರಿ, ಸೊ ಅವರ ಒಂದು ಸಿಗ್ನೇಚರು ಮತ್ತು ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಬೇಕಾಗುತ್ತೆ. ಹಾಕಿ ಸ್ನೇಹಿತರೆ, ನೀವೊಂದು ಹೊಸ ಲೇಬರ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾದ್ರೆ ಅಥವಾ ರಿನ್ಯೂವಲ್ಗೆ ಅಪ್ಲೈ ಮಾಡ್ತಾಯಿದ್ರೆ, ಸೊ ಈ ರೀತಿಯಾಗಿ ತುಂಬಿ ನೀವೊಂದು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಸ್ಯಾಲ್ರಿ ಸ್ಲಿಪ್ನ ತುಂಬುವ ಒಂದು ವಿಧಾನ ಆಗಿತ್ತು ಸ್ನೇಹಿತರೆ. ಸೊ ಈ ರೀತಿಯಾಗಿ ಈ ಒಂದು ಫಾರ್ಮ್ನ ನೀವು ಒಂದು ನಿಮ್ಮ ತಾಲೂಕು ಅಥವಾ ಜಿಲ್ಲಾ ಒಂದು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಈ ಒಂದು ಫಾರ್ಮ್ನ ತೆಗೆದುಕೊಳ್ಳಿ. ತೆಗೆದುಕೊಂಡ ನಂತರ ಈ ರೀತಿಯಾಗಿ ಫಿಲ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇವ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.